ಬಡ ಬಡ ಎಷ್ಟು ದನಕ್ಕೂ ನೀರು ಕುಡಿಸಿ ಕಟ್ಗಿಗೆ ಹೋಗುಣಂತೆ ಗಿರ್ಜಿಗೆ ಹ್ಞೂ ಅಂದಾಳ. ಬಡ ಬಡ ಹೋಗಿ ಸಿಕ್ಕಷ್ಟು ಆರಿಸ್ಕೊಂಡು ಬರ್ತೇವಿ. ಕಟ್ಗಿನ ಸುಳ ಖಾಲಿ ಕುಂತಾರೆ ಏನು ಮಾಡೋದು? ಅಷ್ಟಕ್ಕೂ ದನಕ್ಕೆ ನೀರು ಕುಡಿಸಿದೆ. ಇಲ್ಲೇ ಬಕೆಟ್ ಇಲ್ಲೇ ತುಂಬಿಟ್ಟು ಹೋಗ್ತೀನಿ. ಮತ್ತು ಬೇಕಂದ ಅಡ್ಡಾಡ್ಕೊಂತ ಕುಡಿತಾವು. ಬಡ ಬಡ ಹೋಗಿ ಬರ್ತೇನೆ. ಮತ್ತು 4 ಗಂಟೆ ಆತೇನು, 3:30 ಆಗಿರ್ಬೇಕು. ಏನು ಕಟ್ಟಿಗೆ ಕಡಿದಂಕರ ಏನಿಲ್ಲ, ಇದ್ದ ಸಂಕರ ಆರಿಸ್ಕೊಂಡ್ ಬರ್ತೇವಿ. ಹಂಗೆ ಬಡ ಬಡ ಹೋಗಿ ಆಯ್ಕೊಂಡು ಇದನ್ನ ಮಾಡ್ಕೊಂಡು ಬರ್ಬೇಕು. ಒಂದು ಕಟ್ಟಿಗೆನ ಗೊಳೆ ಮಾಡ್ಕೊಂಡು ಬಂದ್ರೆ ಆತು ಬಡ ಬಡ. ಬಿಸಿಲು ಜಗ್ಗಿತ್ತು. ನೀಲ ಹೇಳಿದ್ಲ ಬಿಸಿಲು ಐತ್ ಬಿಡಕ್ಕ ಅಂತ. ಇಂಥ ಬಿಸಿಲಾಗ ಹೋಗಿದ್ನಿ ಅಂದ್ರೆ ಮತ್ತೆ ಅಲ್ಲೂ ಜಾಸ್ತಿ ಆಕಿತ್ತು. ಈಗೆಲ್ಲ ಒಟ್ಟಾರ ಮನುಷ್ಯ ಐತಿ, ತಲೆ ಅದೇನು ನೋವಿಲ್ಲ. ಬಡ ಬಡ ಹೋಗಿ ಬರ್ತೇವೆ. ಹುಡುಗರು ಸಾಲಾಗಿದ್ದ ಬರೋರಾಗ ಬರ್ಬೇಕು, ಮತ್ತೆ ತಿನ್ನಕೇನ್ರ ಮಾಡ್ಕೊಡ್ಬೇಕು. ಮತ್ತೆಲ್ಲ ನೀಲಾಗ ಅಂದ್ರೆ ಆಕೆಗೂ ಭಾಳ ಆಕತಿ ಮನೆ ಕೆಲಸ ಅದ ಒಳಗೆ ಹೊರಗೆ ಅಂತೇಳಿ. ಇಲ್ಲ ತಾಯಣ ನೀಲ
ಅಕ್ಕ.
ನೀಲ ನಾವು ಹೋಗಿ ಬರ್ತೇವೆ, ಕಟ್ಟಿಗೆ ಹಾಸ್ಕೊಂಡ್ ಬರ್ತೇವಿ. ನೀವು ಒಂಚೂರು ಅಡ್ಡಾಕಿದ್ರೆ ಅಡ್ಡಾಗ ಇನ್ನೂ ಲಕ್ಷ್ಮಿ ಅದು ಬರೋದು ಲೇಟ್ ಐತೆ, 5, 5:30 ಬರ್ತಾ ಆಕಿ. ಒಂಚೂರು ಮಕ್ಕೋತೀರ ಮಕ್ಕೊ, ನೀ ಕದ ಮುಂದಕ್ಕೆ ಹಾಕೊಂಡು ದನಕ್ಕೆಲ್ಲ ನೀರು ಕುಡ್ಸೇನಿ. ಒಂದಿಟ್ಟು ಎಲ್ಲಿ ಅಡಿಕಿದ್ರೆ ಕೊಡ ಇವ ಹಾಕೊಂಡ ಹೋಗಿ ಬ್ಯಾಸ್ರಕತಿ.
ಎಲಿ ಅಡಿಕೆ ಅಕ್ಕ ಐತ್ ತಡಿ ಅಕ್ಕ, ಎಲಿ ಹರಿದಿಟ್ಟಿದ್ದೆ ಇತ್ತು, ತರ್ದೇನ್ ತಡಿ.
ಇದ್ರ ಕೊಡು, ಮತ್ತೆ ಮತ್ತೆ ಅಲ್ಲಿ ಹರ್ಕೋತ ನಿಂದಿರ್ತಿ, ಹೊಕ್ಕಿ ನಾನು.
ಇಲ್ಲಕ್ಕ, ಮುಂಜಾನೆ ಹರಿದಿಟ್ಟಿದ್ದೀನಿ ತಡಿ, ಅದಾವು. ಗಿರ್ಜಾಕ ನಿನಗೆ ಕೊಡ್ತೇನೆ ತಡಿ ಅಕ್ಕ, ಅಲ್ಲೇ ಹಾಕೊಳ್ಳಿರಿ ಅಂತ.
ಹ್ಞೂ ಕೊಡಿ ಇಲ್ಲಿ ಅಡಿಕೆ. ಮತ್ತು ಬೆಟ್ಟದವನ್ನ ಒಡೆದಿಲ್ಲನ ಬೆಟ್ಟ ಅವನ್ನ ನೀಲ?
ಅದ ತಡಿ ಅಕ್ಕ, ಹಾಲಡಿಕೆ ತಂದಿಟ್ಟಿದ್ರಿ ಇವ್ರು. ಯಾರು ಹಾಕೊಳ್ಳೋರು ಇದ್ರ ಹೋದ್ರ, ಯಾರ ಬಂದ್ರ ಹೋದ್ರ ಬೇಕಾಕ ಅಂತ ತಂದಿಟ್ಟಿದ್ರು ತಡಿ ಅಕ್ಕ, ಅದಾವು. ತಗೋ ಅಕ್ಕ, ಗಿರ್ಜಾಕ ನಿನಗ ಅಕ್ಕ.
ಹ್ಞೂ ಕೊಡಿ ಇಲ್ಲಿ. ಕಟ್ಟಿಗೆ ಹರ್ಸಾಕ ಹೋಗಿರ್ತೇವೆ, ಒಂದಿಟ್ಟು ತಿನ್ಕೊಂತ ಮಾತಾಡ್ಕೊಂತ ಹೊತ್ತು ಹೋಗಿದ್ದು ಗೊತ್ತಾಗೋದಿಲ್ಲ. ಕೊಡಿ ಇಲ್ಲ ಒಂದಿಟ್ಟು.
ನಾ ಬರ್ಲೇನಕ್ಕ ಮತ್ತೆ ಒಬ್ಬಾಕೆ ನೀನು?
ಬೇಡವಾ ಗಿರ್ಜಾ ಹೋದ, ನಾವೇನು ದೂರ ಹೋಗೋದಿಲ್ಲ ತಗೋ, ಇಲ್ಲೇ ಸಿಕ್ಕಷ್ಟಷ್ಟ ಆರ್ಸ್ಕೊಂಬರ್ತೇವಿ. ಬರ್ತೇನೆವ ನಾನು. ನೀರೆಲ್ಲ ಕುಡ್ಸೇನ ದನಕ್ಕೆ ಅದು. ಈಗೇನು ಕೆಲಸ ಮಾಡ್ಬೇಡ, ಏನ ಬಂದ್ಮ್ಯಾಗ ಏನು ಇದ್ದಿದ್ದು ಮಾಡೋಣ ಅಂತ ಇಬ್ರು ಕೂಡಿ ಹೋಗ್ಬರ್ತೇನೆ ನೋಡಿ ನಾನು.
ಹ್ಞೂ ಅಕ್ಕ, ಆತ ಹೋಗ್ಬರ್ರಿ. ನೀರು ತುಂಬಿಕೊಡ್ಲೇನಕ್ಕ ಮತ್ತೆ ಬಿಸಿಲೈತಿ.
ಬಿಡೆ, ನಾವೆರಡು ದೂರ ಹೋಕ್ಕೀವಿ, ಬ್ಯಾಡ ತಗೋ. ಮುಂದಕ್ಕೆ ಹಾಕವ.
ಹ್ಞೂ ಅಕ್ಕ.
ಗಿರ್ಜಿ ಏನು ಮಾಡಕತ್ತೇನು? ಮಕ್ಕೊಂಡಾಳ ಏನು ಮಾಡ್ಯಾಳ? ಮಧ್ಯಾಹ್ನ ಮಕ್ಕೋತದ. ಮಕ್ಕೊಂಡಾಳ ಏನು ಮಾಡ್ಯಾಳ? ಬಾ ಅಂದ್ಲು ಮಧ್ಯಾಹ್ನ, ಏನು ಮಾಡ್ಯಾಳ ಏನು? ಮಕ್ಕೊಂಡ್ರೆ ಹಾಕಿಲ್ಲ, 3:30 4 ಆಗಕ್ಕೆ ಬಂತು.
ನನಗೂ ಮನ್ಯಾಗ ಒಬ್ಬಾಕೆ ನಿದ್ದೆ ಹತ್ತದಿಲ್ಲ. ಈ ಮತ್ತೆ ಅಕ್ಕಿ ಒಂದು ಅರ್ಧ ತಾಸು ಒಂದು ತಾಸು ಬರ್ತಾಳ, ಇಲ್ಲೇ ಕುಂದಿರ್ತೇನೆ ಇನ್ನೊಂದು ತಾಸು. ಲಕ್ಷ್ಮಿ ಬರೋ ಹೊತ್ತಾತು. ನನಗೂ ಒಬ್ಬಾಕೆ ಇದ್ರೆ ಬ್ಯಾಸರ ಅನ್ಸ್ಬಿಡ್ತೈತೆ ನೋಡು. ಅತ್ತಿಯಾರು ಮತ್ತೆ ನಾಳೆ ಊರಾಗಿದ್ದ ಬರ್ತಾರ, ಚಿಂತಿಲ್ಲ. ಮತ್ತೆ ಒಬ್ರು ಬಿಟ್ಟು ಒಬ್ರು ಇರ್ತಾರಲ್ಲ, ಏನು ಅನ್ಸೋದಿಲ್ಲ. ಮತ್ತೆ ಅತ್ತಿಯಾರು ಬಂದ್ರಂದ್ರೆ ಅಕ್ಕ ನಾನು ಹೊಲಕ್ಕೆ ಹೋಗ್ತೀವಿ. ಮತ್ತೆ ಹೆಂಗೆ ಮುಂಜಾನೆ ಆಕತ್ತ, ಹೆಂಗೆ ಸಂಜೆಗೆ ಆಕತ್ತ, ಹೊಲದ ಕೆಲಸದೊಳಗೆ ಗೊತ್ತಾಗೋದಿಲ್ಲ. ಸ್ವಲ್ಪ ಹೊತ್ತು ಕುಂತು ಆರಾಮ್ ತಗೋತೀನಿ. ಆಮೇಲೆ ಬೆಳ್ಳುಳ್ಳಿ ಚುಮರಿ ಮಾಡ್ತೇನೆ. ಲಕ್ಷ್ಮಿನೂ ಬಂದ ಮೇಲೆ ತಿಂತಾಳ, ಅಕ್ಕಾರು ತಿಂತಾರೆ. ಇವರು ಹೊಲದಾಗಿದ್ದ ಬರ್ತಾರೆ ಗಂಡ್ಮಕ್ಳು, ಅವ್ರಿಗೆ ಹಾಕೊಟ್ರತು. ಕಟ್ಟಿಗೆ ಅರ್ಸಕ್ಕೆ ಹೋಗಿರ್ತಾರ, ಹೊಟ್ಟೆ ಹಸ್ದಂಗೆ ಆಗ್ಬಿಡ್ತೈತೆ, ದೂರ ನಡೆದು ಹೋಗ್ಬೇಕಲ್ಲ. ಅದಕ್ಕೆ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿಡ್ತೇನೆ. ಚಾ ಅದು ಮಾಡ್ಕೊಟ್ನೆ ಅಂದ್ರೆ ಸ್ವಲ್ಪ ಚುಮ್ಮರಿ ತಿಂದು ಚಾ ಕುಡಿತಾರೆ. ಏನ್ರಿ ಕಮಲಕ್ಕರ್ ಮಾತಾಡ್ತಿದ್ರೆ ನೀಲಾರ್ ಮಾತಾಡಕತ್ತಾರ ಅಂತ ಅನ್ಕೊಳತ್ತೀರೇನ್ರಿ? ಹ್ಞೂ ರೀ, ನಮ್ಮ ಅಕ್ಕ ಹೊಲಕ್ಕೆ ಕಟ್ಟಿಗೆ ಹರ್ಸಕ್ಕೆ ಹೋದ್ಲಿ, ಹಾಗಾಗಿ ನಾ ಮಾತಾಡಕತ್ತೇನ್ರಿ. ಎಲ್ಲರೂ ಕಮೆಂಟ್ಸ್ ಭಾಳ ಬರತ್ತಾವ್ರಿ, ಹಾಯ್ ಹೇಳಂತೇಳಿ. ಪದೇ ಪದೇ ಮತ್ತೆ ಹಾಯ್ ಹೇಳಿಸ್ಕೊಂಡಾರು ಕಮೆಂಟ್ ಮಾಡಾಕತ್ತಾರ್ರಿ. ಹಾಗಾಗಿ ಕಮೆಂಟ್ ಒಳಗೆ ಬೈಯಾಕತ್ ಬಿಟ್ಟಾರ್ರಿ. ಬರೀ ಕಮೆಂಟ್ಸಿಗೆ ಉತ್ತರನ ಕೊಡೋದಾತು, ಇದನ್ನ ಲೆಂತನ ಆಗಂಗಿಲ್ಲ ವಿಡಿಯೋ, ನೀವು ದಯವಿಟ್ಟು ಹೇಳೋದು ಸ್ಟಾಪ್ ಮಾಡ್ರಿ ಅಂತಂದು ಭಯಕತ್ತಾರ್ರಿ. ಹಾಗಾಗಿ ನಾನು ವಾರಕ್ಕೆ ಅಥವಾ 2 ವಾರಕ್ಕೊಮ್ಮೆ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ ರೀ. ದಯವಿಟ್ಟು ಯಾರು ಬೇಜಾರಾಕಕ್ಕೆ ಹೋಗ್ಬೇಡ್ರಿ. ನಮ್ಮ ಇಷ್ಟಪಡ್ತೀರಲ್ರಿ, ನಿಮ್ಮ ಕತೆಗಳು ಯಾವ ಬೇಕಂತಂದು ಕಮೆಂಟ್ಸ್ ಮೂಲಕ ತಿಳಿಸಿದ್ರೆ ನಾವು ಅದೇ ರೀತಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಮತ್ತು ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಖುಷಿ ಆಕತ್ರಿ ಮತ್ತು ಪ್ರೋತ್ಸಾಹ ಕೊಟ್ಟಂತ ಆಕತ್ರಿ. ಇನ್ನೂ ಹೆಚ್ಚು ಹೆಚ್ಚು ಕತೆಗಳಿಗೆ ಮಾಡೋಕೆ ನಮಗೂ ಖುಷಿ ಆಕತ್ರಿ. ಸಬ್ಸ್ಕ್ರೈಬ್ ಭಾಳ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಂಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ದಯವಿಟ್ಟು ಕಳಕಳಿ ಒಂಥರ ವಿನಂತಿಲಿಂದ ಕೇಳಾಕತ್ತೀನಿ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕುಂತ್ರ ಕೆಲಸ ಆಗೋದಿಲ್ಲ. ಬಡ ಬಡ ಹೋಗಿ ಚುಮ್ಮರಿ ಅವನ್ನ ಒಣದು ಇಟ್ಕೋತೇನೆ ಅವನಷ್ಟು. ಮತ್ತು ಇವು ಭತ್ತ ಗಿತ್ತ ಇರ್ತಾವೆ, ಒಣದು ಇಟ್ಕೊಂಡು ಬೆಳ್ಳುಳ್ಳಿ ಅದೆಲ್ಲ ಜಜ್ಕೊಳ್ಳೋರಾಗ ಹೊತ್ತಾಕತಿ. ಅವತ್ತು ಹಿಟ್ಲಕ್ಕೆ ಹೋಗಿ ಕರ್ಬೇವು ಹರ್ಕೊಂಬರ್ತೀನಿ. ಕರ್ಬೇವು ಅಂಕರ ಒಂದು ಇಟ ಇತ್ತು, ಸಾಲೋದಿಲ್ಲ ಅದು ಚುಮ್ಮರಿಗೆ ಅದು ಹಾಕಕ್ಕೆ. ಹೋಗಿ ಕರ್ಬೇವು ಹರ್ಕೊಂಬಂದು ಉಳ್ಕಿದ್ದ ಮುಂದಿನ ಕೆಲಸ ನೋಡಿದ್ರಾತು.
ಕಮಲಕ್ಕ, ಅಲ್ಲಿ ಅದಾವ ನೋಡ ಕಟ್ಟಿಗೆ ಬಿದ್ದಾವು, ಆರಿಸ್ಕೊಳ್ಳೋ ನಡಿವ ಅವನ್ನ. ಚಲೋ ಅದಾವ ನೋಡ್ ಕಟ್ಟಿಗೆ. ಮತ್ತೆ ಯಾರು ಹಾಕೊಂಡ್ ಹೋಗಿದ್ರು ನೋಡಿ ಬಂದು ಚಲೋ ಮಾಡಿದ್ವಿ ಕಮಲಕ್ಕ ಇವತ್ತು. ನೀ ಹೇಳಿಲ್ಲ ಅಂದ್ರೆ ಕುಂತ ಬಿಡ್ತಿದ್ ನಾನು. ನನ್ನ ಗಂಡನ್ ಬೇಕು ಅಂತ ಕಟ್ಟಿಗೆ ತಂದು ಹೋಗಿ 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 ಅನ್ಕೊಂತ. ಹಂಗ ಯವ್ವ, ಹೊಲದ ಕೆಲಸದಾಗ ಕಿವಿಗೆ ಹಾಕೊಳ್ಳೋದಿಲ್ಲ ಅವ್ರು. ನಾವ ಮತ್ತೆ ಮನ್ಯಾನ ಕೆಲಸ ಮಾಡ್ಕೋದ ಮತ್ತೆ. ನಡಿವಾ ಕಮಲಕ್ಕ, ಆರಿಸ್ಕೊಳ್ಳೋಣ ಅಂತ. ಹಿಡ್ಕಿತಾನೆ ತಡಿ, ಒಂದಿಟ್ಟು ಹಾಕೊಳ್ಳೋಣ, ಕಟ್ಟಿಗೆ ಆರಿಸಿ ಹಾಕೊಳ್ಳೋಣ ಹಿಂದಗಡೆ. ಅಲ್ಲಿದ್ದ ಇಲ್ಲಿ ತನ ನಡೆದು ಬರ್ರಾಗ ಸಾಕಾತ್ವಾ. ಒಂದಿಟ್ಟು ಕುಂದಿರ್ತೀನಿ ತಡಿ ಕಮಲಕ್ಕ, ಆಮೇಲೆ ಹಾಕೊಳ್ಳೋಣಂತ. ಯಾರಿಲ್ಲ ಕಟ್ಟಿಗೆ ಆರಿಸುವಾರು. ಹಂಗ ಕುಂದ್ರ ಬಾ ಹಂಗಾರ, ಒಂದಿಟ್ಟು ಎಲೆ ಅಡಿಕೆ ಹಾಕೊಂಡು ಕಟ್ಟಿಗೆ ಆರ್ಸಕ್ಕೆ ಹೋಗೋಣಂತ. ಹೋಗಿರ್ರಿ ಎಲೆ ಅಡಿಕೆ ತಂದು ಚಲೋ ಮಾಡಿದ್ ನೋಡಿ ಕಮಲಕ್ಕ. ನಮಗೆ ಒಂದಿಟ್ಟು ಕೆಲಸ ಮಾಡೋ ಮುಂದೆ ಎಲೆ ಅಡಿಕೆ ಹಾಕೊಂಡು ತಿಂದ್ರೆ ಅವ್ರ ಸಮಾಧಾನ ಆಕತ್ ನೋಡು. ನಾನೇ ಕೇಳ್ಬೇಕು ಅನ್ನೋರಾಗನ ಬಂದ ಬಿಟ್ಟ ಬಿಡು ಕಮಲಕ್ಕ, ಇನ್ನೇನು ಮತ್ತೆ ಮನೆಗೆ ಹೋಗ ತರಾಕಂತ ಮಾಡಿದ್ದೆ, ತಂದ ಬಿಟ್ಟಿ ನೋಡಿ ನೀನು. ನಾನೇ ನೀವು ಎಲೆ ಅಡಿಕೆ ಕೇಳ್ತಿಯಲ್ಲ, ಹಾಗಾಗಿ ಎಲೆ ಹರಿದಿಟ್ಟಿದ್ವಿದ್ವು ಅಂತ ಮತ್ತೆ ನಿಲ್ಲನ್ ಕೇಳಿದೆ, ಇದ್ರ ಕೊಡುವ ಅಂತ ಹೇಳಿ ಇದ್ವು ಅಂತ ಮತ್ತೆ ತಂದು ಕೊಟ್ಲಕ್ಕಿ. ಆಕಿನೂ ಬರ್ತೇನೆ ಅಂದ್ಲೆ, ನಾನ ಬ್ಯಾಡ ಅಂದೆ. ಮತ್ತೆ ಸಾಲಾಗಿದ್ದೆ ಲಕ್ಷ್ಮಿ ಬರೋ ಹೊತ್ತಾಗೈತೆ, ಮತ್ತು ಇವರು ಹೊಲ ಮತ್ತು ಹೊಲ್ದಾಗ ನಮ್ಮ ಕೆಲಸ ದೌಡ ಆತಂದ್ರೆ ಮನೆಗೆ ಹೋಗ್ಬಿಡ್ತಾರೆ. ಹಾಗಾಗಿ ಬ್ಯಾಡ ತಗೋಬಾ, ಇದ್ದ ಅಷ್ಟ ನಾವೇನು ಅಲ್ಲೇನು ಕಟ್ಗಿ ಕಡ್ಕೊಂತ ನಿಂದ್ರುದಿಲ್ಲ, ಬಿದ್ದಾಸು ಅಷ್ಟ ಹಾಕೊಂಡ್ ಬರ್ತೇವಿ, ಬ್ಯಾಡ ತಗೋ ಮತ್ತೆ ಹೋಗೋಣಂತಂತಂದ್ನಿ. ಅಷ್ಟಕ್ಕೆ ಆತು ಅಕ್ಕ ಹಂಗಾರ ಅಂತಂದ್ಲು. ಹ್ಞೂನೇವ, ಮತ್ತು ಒಬ್ರು ಮನ್ಯಾಗ ಬೇಕಾ ಬಿಡ ಇವ, ಏನು ಕಲ್ತ ಹಾಕೊಂಬರೋದು, ನೀವರ ಒಟ್ಟ ಕದ ಹಾಕೋದಿಲ್ಲ, ಒಬ್ರು ತಪ್ಪತ್ಲೆ ಒಬ್ರು ಮನ್ಯಾಗ ಇರತ್ತೀರಿ. ಫ್ರೀ ಬಿದ್ದಂಗೆ ಆಗ್ಬಿಟ್ಟತ್ತೀನ, ಮತ್ತೆ ಯಾರು ಹಂಗೆ ಮಾಡ್ತಿದ್ರಂತ. ಹಾಗಾಗಿ ಅಲ್ಲಿ ಸತತ ನಾವು ಹೊಲಕ್ಕೆ ಬಂದ್ರೆ ಅಥವಾ ಊರಿಗೆ ಹೋದ್ರೆ ಅತ್ತೆ ಯಾರು ತರ ಮನೆ ಮುಂದೆ ನಮಗೇನು ಕದ ಹಾಕ್ಬೇಕು ಕಿಲಿ ಹಾಕ್ಬೇಕು ಅನ್ನೋ ಚಿಂತೆ ಇಲ್ವಾ ಗಿರ್ಜವ. ಅಂದ್ರೆ ನಿಮ್ಮ ಕಲ್ಕಟ್ಟ ಎಲಿ ಅಂತೀರಿ, ಒಂದು ಇಟು ಖಾರ ಇಲ್ಲ ನೋಡ್ರಿ, ಅಂತ ಶಿವೆ ಅದಾವ ಎಲಿ. ಎರಡು ಖಾರ ಅದಾವ ಗಿರ್ಜವ, ಒಂದೊಂದು ಚಲೋ ಅದಾವ, ಒಂಬಾಡಿ ಎಲ್ಲಿ ತಿನ್ನಂಗೆ ಅಕ್ಕವ ನೋಡಿ ಹರ್ಕೋಬೇಕು. ಅದ್ರಾಗ ಒಂದಿಷ್ಟು ಬಿಳಿ ಮ್ಯಾಲೆ ಇರ್ತಾವಲ್ಲ, ಅವನ್ನೊಟ್ಟು ಹರ್ಕೊಂಡ್ರೆ ಅಷ್ಟು ಖಾರ ಇರಂಗಿಲ್ಲ. ಹರ್ಸಕ್ಕೆ ದೌಡ್ ಬಂದು ಚಲೋ ಮಾಡಿದ್ದೀನಿ ಕಮಲಕ್ಕ. ಇಲ್ಲತಂದ್ರೆ ಎಲ್ಲಾರು ಮತ್ತೆ ಇದೆ ಇದುವರೆಗೆ ಮನೆಗೆ ಹೋಗೋ ಟೈಮ ಜೀ ಅಂತತೆ, ಯಾರು ಇರಂಗೆ ಇಲ್ಲ, ಹೆದರ್ಕೊಂಡಂಗೆ ಆಕತ್ವ. ಅದಕ್ಕೆ ದೌಡ ಹೋಗೋಣ ಅಂದ್ಯಾ ನಿನಗೆ. ಗಣಿನ ಹೆದ್ರಾಕ ಏನಿರ್ತೈತಿ, ಗಂಡ್ಮಕ್ಳು ಹೆಣ್ಮಕ್ಳು ದೌಡ್ ಹೋದ್ರೆ ಗಂಡ್ಮಕ್ಳು ಎಲ್ಲಿ 6:30 7 ತನಕ ಇರ್ತಾರೆ ಹೊಲದಾಗ, ಚಿಂತಿಲ್ಲ. ನಾವೇನು ತೀರಾ ಊರು ಬಿಟ್ಟೇನಿತ್ತ ಬಂದಿಲ್ಲಲ್ಲ ಹೊರಗೆ, ಅಷ್ಟೇನು ಅನ್ಸಂಗಿಲ್ಲ. ಇದು ಏನು ಒಂದಿಟ್ಟು ಊರು ಹೊರಗೆ ಐತಲ್ಲ, ಹೊಲವರಿ ಇದು, ಹಂಗೇನು ಭಯ ಅನ್ಸಂಗಿಲ್ಲ. ಅಂದ್ರೂ ಹಿಂಗೆ ಕಟ್ಟಿಗೆ ಪಟ್ಟಿಗೆ ಆಡ್ಸಕ್ಕೆ ಬಂದಾಗ ಜೊತೆಗೆ ಬೇಕು ಬಿಡವ, ಒಬ್ರ ಬರಾಕು ಜೀ ಅಂತತಿ. ನಮ್ನಾಗೇನು ಸುದ್ದಿ ಕೇಳಿದೆನ ಕಮಲಕ್ಕ?
ಏನೋ ಬಿಡುವ ಗಿರ್ಜವ, ಗೊತ್ತಿಲ್ಲ ನನಗೆ. ಎಲ್ಲಿ ನೀನು ಈಗ 2 ದಿನ ಆತು ಭೇಟಿ ಆಗಿಲ್ಲ. ಬಂಗಾರ ಮಾಡಿಸ್ಕೊಡಂತಂದು ಗಂಡನ ಜೊತೆ ಜಗಳ ಮಾಡಿ ಮನೆಗೆ ತವ್ರ ಮನೆಗೆ ಹೋಗ್ಕೊಂತ ಅಂತ ನೋಡು. ಅಯ್ಯೋ ಅಯ್ಯೋ ಕತ್ತಿನ ಒಲ್ವ ಯವ್ವ, ನಾನು ಆಕಿಗೇನಾತನಿ ಆಕೆ ಎಲ್ಲರ ಈಗೇನು ಬಂಗಾರ ಕೊಳ್ಳುವಂತ ಇದೆ ಈಗ ಎಷ್ಟು 84,000 ರೂಪಾಯಿ ಅಂತ ಬಡಬಗ್ರು ತಗೊಳ್ಳೋದ ನಮ್ಮಂತಾರ ಎಲ್ಲರ. ಏ ಆಕೇನು ಹಗರ್ ನೀರಾಗ ಮುಳುಗುವ ಕೆಲ್ಲಕ್ಕಿ ಕಮಲಕ್ಕ ಭಾರಿ ಇದಾಳಕಿ, ತಂಜಾವರಿ ಅದ ಆಕಿ. ಅಯ್ಯ ಹಗರ ಬಗರ ಇಲ್ಲಕ್ಕಿ. ಅಲ್ಲ ನಾನು ಎಲ್ಲಿ ಮಾಡಿಸ್ಕೊಂಡೇನಿ ಕಮಲಕ್ಕ? ಆಗ ಸ್ವಲ್ಪ ಹತ್ತಿದು ಮತ್ತು ಉಳ್ಳಾಗಡ್ಡಿ ಸುಗ್ಗಿಯಾಗ ಇಬ್ಬರು ದುಡಿದ್ವಿ, ಒಂದಿಟ್ಟು ಬಂದಿತ್ತ. ನನ್ನ ಗಂಡ ಏನನ್ನ ಮದುವೆ ಆಗನು ಮತ್ತು ಏನು ಹಾಕೇ ಇಲ್ಲ, ಒಂದು ಅರ್ಧ ತೊಲಿ ತಗೋ ಅಂತಂದು. ಯಾವಾಗಿದು ಒಂದು 6 ವರ್ಷದ ಹಿಂದನ ಅದು. ಅದು ಈಗ ಜಗಳ ತೆಗ್ದ ಅಂತ ನೋಡಿ ನಮ್ಮ ಮಾವನ ಜೊತೆ. ಎಷ್ಟರ ಇದ್ದಾಳಕ್ಕಿ. ಯಾವ 6 ವರ್ಷದಿಂದ 7 ವರ್ಷದಿಂದ 30,000 ಇತ್ತು, ಈಗ ಅದು ಡಬಲ್ ಆಗೈತಿ. ಎಲ್ಲಿ ತಗೊಳತಕತ್ ಹೇಳಿ ನೀನು? ಹಗ್ಗ ನೀನ ಏನನ್ನ ಹಾಕೊಂಡ್ರ ಜೀವನನೇ ಎಲ್ಲರ ಇದ್ದಂತಾರ ತೊಗೊಂತಾರವ. ಈಗ ನಮ್ಮಂತಾರ ಹೊಲ್ಮನಿ ದುಡ್ಯಾರು ಎಲ್ಲಿ ತಗೊಳದಕತಿ? ಹೌದಿಲ್ಲ? ಇದ್ದಟ್ಟ ನೆಮ್ಮದಿಲಿದ್ದಪ್ಪ ದೇವ್ರ, ಮೂರು ಹೊತ್ತಿಗೆ ಏನು ನಮಗೆ ಕುಡಿಗೆ ಏನು ಇದನ್ನ ಮಾಡಿಲ್ಪ ನೀನು, ಆರಾಮ ಇಟ್ಟಿ ಸಾಕು, ನೆಮ್ಮದಿಲ್ಲಿದ್ದ ಜೀವನ ಐತಿ. ಕಣ್ತುಂಬ ನಿದ್ದೆ ಮಾಡ್ತೀವಿ, ತಿಂದು ರಟ್ಟೆ ಶಕ್ತಿ ಇದಷ್ಟು ದುಡಿತೀವಿ, ಮತ್ತೇನೈತಿ? ಹೌದಿಲ್ಲ? ನಡಿವಾ ಕುಂತ್ರ ಕುಂತ ಹೋಕತಿ, ಅಲ್ಲೇ ಕಟ್ಟಿಗೆ ಆರಿಸ್ಕೊಂತ ಮಾತಾಡೋಣಂತ ನಡಿ. ಬಾರ್ವಾ ಕಮಲಕ್ಕ. ಕಮಲಕ್ಕ ತಗದ ತಡಿ ಹಿರಿದು ಹೋಗೈತೇನಿ. ತ ಮುಂದಿನ ಅಷ್ಟ ಆರಿಸ್ಕೊಂಡಿನಿ, ತ ಹತ್ತಾಗ ಗಾಂವ್ ಆಗೋದಿಲ್ಲ, ಭಾಳ ಏರೈತಿ ಇದು. ಆಯ್ತಾ ಬಿದ್ದಿದ್ದು ನಾ ಆರಿಸ್ಕೊಂತೀನಿ ತಡಿ, ಹಂಗಾರ ಇಬ್ರು ಸಸ್ ತಗೊಳ್ಳೋಣ ಅಂತ. ಹ್ಞೂ ಕಮಲಕ್ಕ. ಯವ್ವ ಏನ ಸಳ ಸಳ ಹೋದಂಗತ್ತಲ್ಲ ಯವ್ವ ಕಮಲಕ್ಕ, ಇಲ್ಲೇನ ಇದಾಗಕತ್ತೈತೆ ಯವ್ವ, ಶಬ್ದ ಆದಂಗ ಆತತಿ. ಏನ ಸಳ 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 ಹೋದಂಗ ಆತವ ಯವ್ವ, ಇದೇನ ಬಗಲ್ ಅಂತತ್ ನನ್ನ ಅಂಕರ್. ಆಗ ನೀನ ಇಷ್ಟು ದುಪ್ಳು ಇರ್ತೈತಿ ಇಲ್ಲೇ, ಹೊಲಕ್ಕೆ ಹೋಗುವಾರ್ದು ಬರುವಾರ್ದು ಹೊಲವಾರ ಇರೋದದು ಏನ್ರ ಶಬ್ದ ಆಗಿದ್ದೈತಿ ಬಿಡು, ಏನ್ರ ಗಿಡ ಗಂಟಿ ಇದಾಗಿದ್ದವು ಏನವ ಯವ್ವ. ನೀ ಹಂಗ ಅನ್ನಕತ್ತಿ ಅಂತ ಸಮಾಧಾನದಿಂದ ಆರ್ಸಾಕತ್ತೀನಿ ನಾನು. ಯವ್ವ ಅಂತ ದಪ್ಪ ದಪ್ಪನ ಕೊಡಗಟ್ಕಿ ಸಿಕ್ಕುವು ಚಿಂತಿಲ್ಲ. ಇವನ್ನ ಸಣ್ಣಗ ತುಂಡಾಗ ಹಾಕಿಟ್ವಿ ಅಂದ್ರೆ, ತುಂಡು ಹಾಕಿಟ್ವಿ ಅಂದ್ರೆ ಮತ್ತೇನೈತಿ, ಮತ್ತೊಂದು 15-20 ದಿನ ಚಿಂತಿಲ್ಲ ನೋಡಿ ಕಮಲಕ್ಕ. ಹ್ಞೂ ಗಿರ್ಜಿ, ಚಿಂತಿಲ್ದಂಗೆ ಅಥವಾ ಇವ ಮತ್ತೊಂದು 20 ದಿನ ಮತ್ತೆ ಎಲ್ಲಾರ ಸಿಕ್ಕು ಅಂದ್ರೆ ಮತ್ತೆ ತರಾಕ್ ಬರ್ತೈತಿ ಹೋಗಿ. ಗಿರ್ಜವ ನಡಿಯ ಕಮಲಕ್ಕ, ಕಂಡಪಟ್ಟೆ ಹೊತ್ತತ್ ಬಂದು ಹೋಗುನ್ ನಡಿ. ಸಾಕು ನಡಿವ ಇಷ್ಟ ಹೊತ್ಕೊಂಡು ಹೋಗಕರ ಬೇಕಲ್ಲ ಶಕ್ತಿ. ಹ್ಞೂ ಯವ್ವ ಕಮಲಕ್ಕ, ಸಾಕು ನಡಿ ಹೋಗುನ್. ಬಾ ಗಿರ್ಜ ಹೋಗುನ್. ಇವತ್ತು ಹೋಗುನ್ ನಾಳೆ ಹೋಗುನ್ ಅಂತ ನಿಂತಿದ್ವಿ ಅಂದ್ರೆ ಕಮಲಕ್ಕ ಮತ್ತೆ ಯಾರ ಹಾಕೊಂಡು ಹೋಗಿದ್ರೆ ಕಟ್ಟಿಗೆ ಇಲ್ದಂಗೆ ಆಕಿತ್ತು ನೋಡಿ ನಮ್ಗೆ. ಹ್ಞೂ ಯವ್ವ, ತಳ್ಳನು ಕಟ್ಟಿಗೆ ಹಚ್ತೇವಲ್ಲ ಎಲ್ಲ ಸುಟ್ಟು ಹೋಗ್ಬಿಡ್ತಾವ, ದಗ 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 ಸುಟ್ಟು ಹೋಗ್ಬಿಡ್ತಾವು. ಇವು ಸ್ವಲ್ಪ ಕೊಡಗಟ್ಟಿಗೆ ಆದ್ರೆ ಕಿಚ್ಚು ಉಳಿತೈತಿ, ಭಾರಿ ಚಲೋ ಉರಿತಾವ ಇವು. ನೀಲ ನೀರು ಒಯ್ಯಕ್ಕ ಬಿಸಿಲು ಭಾಳ ಐತಿ ಅಂತಂದ್ಲೆ ಇವ ಬರ್ತೇ ಬಿಡ ಇವ ಇನ್ನೊಂದು ಅರ್ಧ ತಾಸ್ನಾಗ ಅಂದ್ವಿ ಗಿರ್ಜವ, ನೀರಡಿಕೆ ಅಥವಾ ಇವ. ಹ್ಞೂ ಕಮಲಕ್ಕ, ನಂಗೂ ಜಗ್ ಬಾಯ ಐತಿ ಯವ್ವ, ನಡಿ ಹೋಗುಣ ಹಂಗಾರೆ, ಬಿಡ ಬಿಡ ನಡಿವ ಹೋಗುನ್. ಏ ನೀ ಕಲ್ಲಿ ಬರ್ತಾನಂತಂದ್ರೆ ಸುದ್ದೇ ಇಲ್ಲಿ ನೋಡು ಒಳ್ಳೆ ಅವ್ರದ್ದು. ಅಯ್ಯವ್ವ ಅವೆಲ್ಲಿ ಬರ್ಬೇಕು ಬಿಡ, ತಿಳಿದಾಗ ಹೊಕ್ಕವು, ತಿಳಿದ್ರೆ ಬರ್ತಾವು, ತಿಳಿದ್ರೆ ಬರಂಗಿಲ್ಲ. ಸುಮ್ಮನೆ ಎಲ್ಲಿದೇವ ನಡಿ, ಅವರು ಗ್ಯಾಸು ವಾಪರ್ಸ್ಕೊಂತಾರ ನಡೀತೈತೆ, ನಮಗೆ ನಡೀದಿಲ್ಲ.
ತಗಡೆ ನಮ್ಗೆ ಒಲಿ ಊಟನ ಬಗ್ಗೆ ಇರ್ತೈತಿ. ನಾ ಮ್ಯಾಗಿಂದ ಅನ್ನ ಪಲ್ಯ ಮಾಡಿದ್ರು ರೊಟ್ಟಿ ಚಪಾತಿಗರ ಬೇಕಲ್ಲೇ ಗ್ಯಾಸ್ ಇಡಕತೆ. ಹೆಂಗೆ ಮಾಡ್ತಾರೆ ಏನು ಜಗ್ ಬೈತಿರ್ತಾನ ಆಕಿನ ಗಂಡನು. ಆಗಲೇ ಖಾಲಿ ಮಾಡಿದೆ ಅಲ್ಲೇ ಇದನ್ನ ಸಿಲಿಂಡ್ರ್ ಅಂತೇಳಿ. ಮತ್ತೇನು ಮಾಡ್ಬೇಕು ಕೂಡ ಯವ್ವ, 2 ತಿಂಗಳ 1.5 ತಿಂಗಳು ಬರೋದಿಲ್ಲ ಚಂದ ತಂಗಿ. 1.5 ತಿಂಗಳು ನೋಡು ಅಟ ಸೊರ್ರ ನಾವೇ ಬಿಡ್ತೈತಿ. ಬಾ ಬಡ ಬಡ ಗಿರ್ಜವ ನಡಿ ಕಮಲಕ್ಕ ಬಂದೆ, ನಡಿ ನಡಿ ಸೌಕಾಸ. ಚಪ್ಪಲ್ ಮಾಡ್ಕೊಂಬಂದೇನಿ ಮುಳ್ಳು ಯವ್ವ, ಚಪ್ಪಲ್ನಾಗ ಅಷ್ಟು ನಡ್ತಾವ ಕಾಲಿಗೆ ಯವ್ವ. ಯವ್ವ ಡಬಗಳಿ ಮುಳ್ಳು ಇರ್ತಾವ ಯವ್ವ ಅವು, ಚಪ್ಪಲ್ನಾಗ ನಟ್ಟು ಕಾಲಿಗೆ ನಡ್ತಾವು. ಸಾವಕಾಶ ನಡಿ ನೀನು, ತೆಗಿಲಿನೇ ಮತ್ತೆ? ಇಲ್ಲ ತಕೊಂಡೆಂತ ಬ್ಯಾಡ ಹೋಗು ನಡಿ. ಆ ಮುಳ್ಳು ತುಳಿದ್ವಿ ಅಂದ್ರೆ ಕಾಲಾಗಿತ್ತಂದ್ರೆ ನಡಿಗೊಡುದಿಲ್ಲ ಯವ್ವ ಅದು. ಯವ್ವ ಬಿಸಿಲಿಂದ ಇದಕ್ಕೆ ಜಳಕ್ಕೆ ಸಾಕು ಸಾಕಾಗಿ ಹೋತ್ ಬಿಡಲಿದ್ದ ಇಲ್ಲಿ ತನ ಬರ್ರಾಗ. ಹುಷ್ ಇಲ್ಲೇ ಇರವಲ್ಲ ಕೊಟ್ಟು ಹಸಿ ಅದಾವು ಕಟ್ಟಿಗೆ ಒಟ್ಟು ಆಮೇಲೆ ಆರಾಕಿದ್ರಾತು. ಮೊದ್ಲು ನೀರು ಕುಡಿತೀನೋ ಯವ್ವ. ಫ್ರಿಜ್ಜಿಗೆ ಬಾರ್ವ ಚಾ ಕುಡೋದೋಗಿ ಅಂತ ಅಂತಂದೆ. ಒಲ್ ತಗೋ ಕಮಲಕ್ಕ ಹೊಕ್ಕಿನ ಅಂತ ಹೋತ್ ನೋಡೋಗ ಹುಡುಗ ಸಾಲಾಗಿದ್ದ ಬರೋ ಹೊತ್ತು.
ಬಿಸಿಲಿಗೆ ಇಟ್ಟಿದ್ರೆ ಒಲಿ ಮ್ಯಾಗ ಇದನ್ನ ಮತ್ತೆ ಕೈಯಾಡ್ಸೋದು ತಪ್ತಿತ್ತು. ಬಿಸಿಲಿಗೆ ಇಡ್ಲಿಲ್ಲ ನಾವು, ಹಂಗೆ ಹಚ್ಚೇನಿ. ಒಂಚೂರು ಸಣ್ಣಗ ಉರಿ ಮ್ಯಾಗ ಇಟ್ಟು ಇದನ್ನ ಚುರುಮರಿ ಕೈಯಾಡಿಸ್ಬೇಕಂದ್ರೆ ಕುರು ಕುರು ಚಲೋ ಆಕ್ಕವು. ಮಾಡೋದೇನ ಇದ್ದಿದ್ದಿಲ್ಲ, ಮತ್ತು ಇನ್ನೊಂದು 2 ದಿನ ಬಿಟ್ಟು ಮಾಡಿದ್ರೆ ಬಿಡ ಅಂತ ಮಾಡಿದ್ದೆ. ಮತ್ತೆ ಸಂಜೆಗೆ ಹೆಂಗೂ ಏನಾರ ನಾಷ್ಟಾಕ್ ಮಾಡಬೇಕಾ, ಮತ್ತು ಸಾಲಾಗಿದ್ದ ಲಕ್ಷ್ಮಿ ಬರ್ತಾ, ಗಂಡ್ಮಕ್ಳು ಬಂದ ಮತ್ತೆ ಚಾದಾಗ ಏನಾರ ಬೇಡ್ತಾರೆ. ಹಾಗಾಗಿ ಬೆಳ್ಳುಳ್ಳಿ ಚುಮ್ಮರಿ ಖಾಲಿಯಾಗಿದ್ವು, ಹಚ್ಚಿ ಚಲೋ ಮಾಡಿದೆ. ಮತ್ತು ತಿಂತಾರ ಬಂದು. ನಾನು ಚೂರು ಕೈಯಾಡ್ಸ್ತೀನಿ, ಕುರು ಕುರು ಆದ್ವು ಅಂದ್ರೆ ತಿನ್ನಾಕ ರುಚಿ, ಇಲ್ಲ ತನ್ನ ಜೇಕದಂಗೆ ಆದ್ವು ಅಂದ್ರೆ ಕಚ ಕಚ ಅಂತವು. ಬಿಸಿಲಿಗಿಟ್ಟು ಮಾಡಿದ್ರ ಅಂಕಾರ ಪಳ್ಳಗ ಕುರು ಕುರು ಅಂತ ಚಲೋ ಹಾಕು ಬೆಳ್ಳುಳ್ಳಿ ಚುಮ್ಮರಿ. ಇಳು ಬಿಡ್ತೇನೆ, ಕೈಯಾಡ್ಸೇನಿ ಸಾಕು, ಕುರು ಕುರು ಆಗ್ಯಾವು. ನಮ್ಮ ಮನೆ ಒಳಗ್ರಿ ಬೆಳ್ಳುಳ್ಳಿ ಚುಮ್ಮರಿ ಯಾರ ಥರನೂ ಹಚ್ತೇವ್ರಿ ನಾವು. ಇದನ್ನ ಹಸೆ ಮೆಣಸಿನ್ಕಾಯಿ ಉದ್ದಾಗ ಹೆಚ್ಚಿ ಹಂಗೂ ಮಾಡ್ತೇವ್ರಿ, ಕೆಂಪು ಖಾರ ಹಾಕೊಂಡು ಮಾಡ್ತೇವ್ರಿ. ಕೆಂಪು ಖಾರ ಹಾಕಿ ಮಾಡೇನ್ರಿ ನಾನು. ಎಣ್ಣೆ ಮತ್ತು ಎಣ್ಣೆ ಕಾದ್ಮೇಲೆ ರೀ ಸ್ವಲ್ಪ ಶೇಂಗಾ ಕಾಳು ಹಾಕೋಬೇಕ್ರಿ, ಪುಟಾಣಿ ಹಾಕೋಬೇಕು, ಜೀರಿಗೆ, ಸಾಸ್ವಿ, ಮತ್ತು ಜಜ್ಜಿದ ಬೆಳ್ಳುಳ್ಳಿ, ಇದನ್ನ ಕರಿಬೇವು, ಖಾರ, ಉಪ್ಪು ಹಾಕಿ ಕಾಯಾಡ್ಸ್ಕೋಬೇಕ್ರಿ ಚಂದಂಗ. ಕಾಯಾಡ್ಸ್ಕೊಂಡ್ಮೇಲೆ ಇಳಿಬೇಕ್ರಿ. ಇಳಿವಿ ನೀವೇನಾರ ಬಿಸ್ಲಿಗೆ ಇಟ್ಟಿದ್ರಂದ್ರೆ ಹುಳಿ ಏನು ನಾವು ಒಗ್ಗರಣೆ ಮಾಡಿರ್ತೇವಲ್ಲ ಆರಿದ ಮ್ಯಾಗ ಕಾಯಾಡ್ಸ್ಕೋರಿ. ಇಲ್ಲ ಬಿಸ್ಲಿಗೆ ಇಟ್ಟಿಲ್ರಿ ಅಂತಂದ್ರೆ ಮೊದ್ಲು ಒಲಿ ಮ್ಯಾಗ ನೀವು ಒಗ್ಗರಣೆ ಮಾಡ್ತಿಲ್ರಿ, ಅವಾಗ ಚುಮ್ಮರಿ ಹಾಕಿ ಚಂದಂಗ ಕಾಯಾಡ್ಸ್ಕೋರಿ. ಕಾಯಾಡ್ಸ್ಕೊಂಡ್ಮೇಲೆ ಸಕ್ರೆ ಪುಡಿ ಹಾಕ್ಬೇಕ್ರಿ ಒಂದಿಟ್ಟು. ಸಕ್ರೆ ಪುಡಿ ಹಾಕಿದ್ರೆ ರುಚಿ ಬರ್ತೈತ್ರಿ. ನಾವು ಹಿಂಗೂ ಮಾಡ್ತೀವ್ರಿ. ಮತ್ತು ಇನ್ನೊಂದು ಥರ ರೀ ಹಸೆ ಮೆಣಸಿನ್ಕಾಯಿ ಹೆಚ್ಚು ಹಾಕಿ ಮಾಡ್ತೀವ್ರಿ. ಹಂಗೆ ಏನಾರ ಬೇಕಂತಂದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಮತ್ತು ಮುಂದಿನ ಕತೆ ಒಳಗೆ ಅದನ್ನು ತೋರ್ಸಾಕ ನಾವು ಪ್ರಯತ್ನ ಮಾಡ್ತೀವ್ರಿ. ಅಕ್ಕ ಬರುವ ಹೊತ್ತಾತು, ಬಡ ಬಡ ಅಕ್ಕಿಗೂ ಚುಮ್ಮರಿ ಹಾಕಿ ಕೊಡ್ತೇನೆ. ಪಾಪ ಹಸ್ಕೊಂಡ್ ಬಂದಿರ್ತ ಆತಾಗಿಂದ ಮಧ್ಯಾಹ್ನ ಚಂದ ಉಣ್ಲಿಲ್ಲ.
ನೀಲ
ಅಕ್ಕನ ಬಂದ್ಲನ, ಬಾ ಅಕ್ಕ.
ಚುಮ್ಮರಿ ಮಾಡಿದೇನವ ಬಂದೆ ಮಾಡ್ತಿದ್ನಲ್ಲ ನೀಲ.
ಕುಂದ್ರಕ್ಕ ನೀರು ಕೊಡ್ತೇನೆ. ಆಗಲೇ ಬೆಳ್ಳುಳ್ಳಿ ಚುಮ್ಮರಿ ಮಾಡೋದು ಹೇಳಿದ್ನಲ್ರಿ, ಅರ್ಶಿನ ಹೇಳೋದು ಮರ್ತೇರಿ, ಅರ್ಶಿನ ಹಾಕೋಬೇಕ್ರಿ. ಐದೂರಿ ಅತ್ತ, ಯಾಕ ಲಕ್ಷ್ಮಿ ಬಂದಿಲ್ಲಕ್ಕ ಇನ್ನು?
ಇವತ್ತೇನ ಇದನ್ನೇ ಹೆಚ್ಚಿನ ದಿನ ಕ್ಲಾಸ್ ಹಾಕ್ತಾರಂತಲ್ಲ, ಮತ್ತೆ ಶಾಲ್ ಬಿಟ್ಟ ಮ್ಯಾಗ ಹಂಗೈತಿ ಲೇಟ ಬರ್ತೇನವ ಅಂತ ಹೇಳಿ ಹೋಗಿದ್ವ ಮುಂಜಾನೆ.
ಹೌದನಾ ಅಕ್ಕ, ಹಂಗಾರೆ ಲೇಟ ಬರ್ತಾಳ ಅಕ್ಕ. ಅಲ್ಲೇ ಕುಂದ್ರದೇನಂತ ಹೇಳಿ ಮತ್ತೆ ಮಾಡಿ ತಗದ್ನಕ್ಕ ನನ್ನ ಚುಮ್ಮರಿನ. ಅಕ್ಕ ನೀರು.
ಹ್ಞೂ ಕೊಡು ಇಲ್ಲ ಜಗ್ ನೀರಾಕಿ ಆಗ್ಬಿಟ್ಟಿತ್ತು ಯವ್ವ, ನೀ ಅಂತ ಚಂದ ಹೇಳಿದಿ ನೀರು ತುಂಬ್ಕೊಂಡು ಹೋಗಕ್ಕ ಅಂತೇಳಿ.
ಬಿಸಿಲಲ್ಲಕ್ಕ, ಅದಕ್ಕೆ ಹೇಳಿದ್ನ್ಯಾಕ. ಮತ್ತು ನೀವು ಬ್ಯಾಡ ಅಂದ್ರಿ. ಒಂದು ಸ್ವಲ್ಪ ಸಣ್ಣ ಬಾಟ್ಲೆ ಹಾಕೊಂಡು ಹೋಗಿದ್ರಕ್ಕ ನೀರಡಿಕೆ ಆಗ್ಬಿಡ್ತದ ಬಿಡಾಕ. ಈಗ ಜಗ್ ಬಿಸಿಲು ನೀರಡಿಕೆ ಆಕತಿ. ದೂರ ಒಂದು ಹೋಗಿರಿ ಮತ್ತು ಕಟ್ಟಿಗೆ ತಂಬರಕ್ಕ. ಅದು ಚಲೋ ಸಿಕ್ಕವನಕ್ಕ ಕಟ್ಟಿಗೆ?
ಅಯ್ಯ, ಚಲೋ ಸಿಕ್ಕುವ ಕೊಡ್ಗಟ್ಟಿಗೆ ಚಲೋ ಸಿಕ್ಕುವು, ಹಸಿ ಅದಾವನಿಲ್ಲ. ಒಂದಿಟ್ಟು ಬಿಸಿಲಿಗೆ ಆರಾಕ್ಬೇಕು ಅವನ್ನೆಲ್ಲ ಹಿತ್ತಲ್ದಾಗ. ಒಂಚೂರು ಆರಿದ್ ಅಂದ್ರೆ ಒಲಿ ನಿಗಿ ನಿಗಿ ಚಂದ ಹತ್ತತಿ.
ನಾ ಆರಾಕ್ತೀನಿ ತಡಿಯಕ್ಕ. ನಾಳೆ ಮುಂಜಾನೆ ಎದ್ದು ಹಿತ್ಲ ಕಸ ಅದು ಹೊಡೆದು ಆರಾಕ್ತೀನಿ ತಡಿಯಕ್ಕ. ಗಂಡ್ಮಕ್ಳು ಇನ್ನೂ ಏನು 6, 6:30 ಆಕತ್ತೇನಕ್ಕ ಬರೋದು, 7 ಆಕತ್ತ. ಅವ್ರು ಇನ್ನೂ ಕೈಕಾಲು ಮರ ತಕೊಂಡು ಅದು ತಿನ್ಬೇಕಾದ್ರೆ ನಾವು ತಿನ್ನಂತ ಅಕ್ಕ. ಈಗ 5:30 ಆತ. ಅವ್ರು ಬಂದ ಮೇಲೆ ಅವ್ರಿಗೆ ಚಾ ಅದು ಹಾಕೊಟ್ಟು ಚುಮ್ಮರಿ ಹಾಕೊಡೋಣಂತಕ್ಕ.
ಹ್ಞೂ ಮಾಯ, ಸಾಯ್ ಕೊಡು. ಅವ್ರು ಬರೋತನ ಜಗ್ ಸಂಕಟ ಆಗಾಕತ್ಬಿಟ್ಟತ್ ನನಗೆ. ಹಾಯ್ ಕೊಡುವ ನೀಲ, ಒಂದು ಸ್ವಲ್ಪ ಒಂದು ಎರಡು ಕಾಳು ಹಾಯ್ ಕೊಡು ಚುಮ್ಮರಿನ.
ಕೊಡ್ತೇನೆ ತಡಿಯಕ್ಕ. ಗಿರ್ಜಾ ಕಡೆದ ಬಾ ಅನ್ಬೇಕಿಲ್ಲಕ್ಕ, ಇಲ್ಲೇ ಚುಮ್ಮರಿ ತಿನ್ ಚಾ ಕೊಡೋದಕ್ಕಿದ್ರೆ.
ಚುಮ್ಮರಿ ನೀ ಮಾಡಿದ್ದು ಗೊತ್ತಿರ್ಲಿಲ್ವ ನನಗೆ. ಹಾಗಾಗಿ ನಾ ಏನಂದೆ, ಚಹಾ ಮಾಡ್ತಾ ಬಾ ನೀಲ ಕುಡ್ದೋಗಿ ಅಂತ ಅಂದೆ. ಒಲ್ ತಗೋ ಕಮಲಕ್ಕ, ಮಂಜು ಮಸಾಲಾಗಿದ್ದ ಬರುವ ಹೊತ್ತಾತ, ಮತ್ತೆ ಹುಡ್ಕೋತ ನಿಂದಿರ್ತಾನ ಅಂತಂದು ಹೋದ್ಲವ.
ಎಲ್ಲೇ ಚುಮ್ಮರಿ ತಿಂದು ಮಂಜುಗೆ ಹೊಸವೈತಿದ್ರಕ್ಕ.
ಏ ಒಲ್ಲೆ ಅಂದ್ಲೆ. ಯಾಕಂದ್ರೆ ಚುಮ್ಮರಿ ಹಸ್ತೀನಿ ಅಂತಿದ್ಲು. ಏನು ಹಚ್ಚಾಳ ಏನು ಮಾಡ್ಯಾಳವ, ಒಣಾಕಿದ್ಲು. ನಾವು ಇದಕ್ಕೆ ಕಟ್ಟಿಗೆ ಹರ್ಸಕ್ಕೆ ಹೋಗೋ ಮುಂದೆ ಮತ್ತೆ ಒಳಗೆ ಎತ್ತಿಟ್ಟು ಬಂದ್ಲು ಮತ್ತೆ.
ಹೌದನಕ್ಕ? ಹಂಗಾರ ಅವ್ರ ಚುಮ್ಮರಿ ಒಣಾಕಿದ್ರ ಅಂತ ಹಸ್ತಾರ ಅಳಕ್ಕ ಅವರು. ಅವ್ವ, ಲಕ್ಷ್ಮಿ ಬಂದ್ಲವಾಕ.
ಬಂದೆ ಯಾವ ಸಲಾಕಿದ್ದ ಕೈಕಾಲು ಮರಿ ತಕೊಂಬ, ಚಿಗವ ಚುಮ್ಮರಿ ಹೆಚ್ಚಳ ತಿನ್ನಿ ಅಂತ.
ಕೈಕಾಲು ಮರಿ ತಕೊಂಡ್ ಬಂದೆವ ನಾನು.
ಹೌದಾ ಕುಂದ್ರ ಬಾ ಹಂಗಾರ, ಚುಮ್ಮರಿ ತಿನ್ನಿ ಅಂತ ನೀನು. ಚುಮ್ಮರಿ ತಿಂದು ಬಾಕ್ಲಾದ ಕಸ ಹೊಡೆದು ಬಾಕ್ಲ ನೀರು ಹಾಕಿ ದೀಪ ಹಚ್ಚಿ ಓದಾಕ ಕುಂದ್ರವ ನೀನು.
ಏನು ಹೊಡಿತೇನೆ ಬಿಡಕ್ಕ, ಓದ್ಕೊಲ್ಲಕ್ಕಿ.
ಏ ಅಟ್ಟಟ್ ಮಾಡ್ಬೇಕು ನೀಲ್ಲ, ಅವ್ರು ರೂಢಿ ಇಟ್ಬೇಕು ಹಂಗ. ಮತ್ತೆ ಓದ್ತಾರ ಅಂತೇಳಿ ಮತ್ತೆಲ್ಲ ಕೆಲಸ ಹಚ್ಚದ್ ಬಿಟ್ರೆ ಅವರು ಕಲಿಬೇಕು. ಅವಾಗ ಮಾಡ್ತಾಳೆ. ಏನು ಕಸ ಹೊಡಿದೆ, 2 ನಿಮಿಷ ಆಕತಿ ಕಸ ಹೊಡೆದು ದೀಪ ಹಚ್ತಾ ನೀರದ ಹಾಕಿ.
ಇಲ್ಲ ಚಿಗವ, ನಾ ಹೊಡಿತೀನಿ, ಹೊಡೆದು ಇದನ್ನ ಮಾಡ್ತೀನಿ, ದೀಪ ಅದು ಹಚ್ತೀನಿ ತಗೋ ಚಿಗವ, ಆಮೇಲೆ ಓದಾಕ ಕುಂದಿರ್ತೀನಿ. ಕೊಡ್ಲೇವ ಚುಮ್ಮರಿನ? ಹ್ಞೂ ಚಿಗವ, ಹಾಕಿ ಕೊಡು, ಜಗ್ಗ ಹೊಟ್ಟೆ ಹಸ್ತತಿ. ತಗೋ ಅಕ್ಕ, ಲಕ್ಷ್ಮಿ ತಗೋ ನೀನು. ಮಸ್ತಾಗ ನೋಡಿ ಚಿಗವ, ಕುರು ಕುರು ಮಸ್ತಾಗ್ಯಾವ.
ಚಲೋ ಆಗ್ಯಾವ ನೀಲ? ಬಿಸ್ಲಿಗೆ ಇಡ್ಲಿಲ್ಲ ನೋಡು, ಆದ್ರೂ ಎಂತ ಚಲೋ ಕುರುಕುರು ಆಗ್ಯಾವ ನೋಡು.
ಅಲ್ಲಿ ಮ್ಯಾಗ ಹುಳಿ ಇದು ಮಾಡಿರ್ತೇವಲ್ಲ ಒಗ್ಗರಣೆ ಆದ್ಮೇಲೆ ಚುಮ್ಮರಿ ಹಾಕಿ ಬಳಕ್ ತನಕ ಎಡ್ಸಿನಕ, ಹಂಗಾಗಿ ಕುರುಕುರು ಆದ್ಬೇಕ ಅವು.
ಹ್ಞೂ, ಅದಕ್ಕೆ ಎಂತ ಚಲೋ ಆಗ್ಯಾವ ನೋಡು, ಕುರು ಕುರು ಭಾರಿ ಚಲೋ ಆಗ್ಯಾವ.
ಸಿಲವರ ಡಬ್ಬ್ಯಾಗ ಹಾಕಿಡ್ಲಾಕ ಅವ್ನು ಚುಮ್ಮರಿನ?
ಹ್ಞೂ, ಸಿಲ ಡಬ್ಬಿ ತಿಕ್ಕಿಟ್ಟೆ ನೋಡಿ, ನೀನು ತಿಕ್ಕಿ ವರ್ಷಿಟ್ಟೇನಿ, ಅದ್ರ ಹಾಕ್ಬಿಡು. ಚೀಲದಾಗ ಏನು ಕೊಬ್ಬರಿಕಾಯಿ ಚೀಲದ ಬೇಡ, ಅದ್ರಾಗ ಚಲೋ ಇರ್ತಾವ ಕುರು ಕುರು.
ಚಾ ಸೋಸ್ತೀನಿ ತಡಿ ಅಕ್ಕ, ಚುಮ್ಮರಿ ಜೊತೆ ತಿನ್ಕೊಂತ ಚಾ ಕುಡಿದ್ರ ರುಚಿ ಆತತಿ. ತಗೋ ಅಕ್ಕ ಚಾನ. ಲಕ್ಷ್ಮಿ ತಗೋ ಚಾ. ಮಸ್ತ್ ಆಕತ್ ನೋಡಿ ಚಿಗವ ಚಾ. ಚುಮ್ಮರಿ ತಿನ್ಕೊಂತ ಚಾ ಕುಡಿದ್ ಬಿಟ್ರೆ ಭಾರಿ ಆಕತ್ತಲ್ಲ ತಿನ್ನಕ. ಹ್ಞೂ, ರುಚಿ ಆಕತಿ. ಒಂದು ಹೊತ್ತು ಚುಮ್ಮರಿ ಸ್ವಲ್ಪ ಚಾ ಕುಡಿದು ಒಂದು ಗುಟಕ್ ಚಾ ಕುಡಿದ್ರೆ ಏನು ಬೇಡ ನೋಡಿ, ಮಸ್ತ್ ಆಕತಿ.
ಗಂಡ್ಮಕ್ಳು ಬಂದ್ಮ್ಯಾಗ ಅವ್ರಿಗೆ ಹಿಂದಗಡೆ ಚಾ ಅದ ಹಾಕೊಟ್ಟು ಚುಮ್ಮರಿ ಅದು ಹಾಕಿ ಕೊಡಕ್ಕೆ ಬರ್ತೈತ ನೀಲ.
ಹ್ಞೂ, ಕಷ್ಟ ಮಾಡಂತ ಅಕ್ಕ. ಮತ್ತೆ ಅವ್ರು 6:30 7 ಆಕತೇನಕ್ಕ ಬರೋದು. ನಾನು ಚಾ ಅದು ಕುಡಿದು ಚುಮ್ಮರಿ ಅದು ತಿಂದು ಹಿಂಡ್ಕೊಂಬರ್ತೇನಕ್ಕ.
ಇಲ್ಲ, ಅವನ ಹಿಂಡ್ಕೊಂಬರ್ತೇನಿ.
ಇಲ್ಲ ಅಕ್ಕ, ನಾ ಹಿಂಡ್ಕೊಂಬರ್ತೇನಿ, ನೀ ಏನಾರ ಅಡಿಗೆ ಅದ ಮಾಡ್ಬಿಡಕ್ಕ ಹಂಗಾರ.
ಅಡುಗೆ ಮಾಡ್ಲ್ಯಾ? ಏನು ಮಾಡೋಣ ಅಡುಗೆನ?
ಅವ ಪಲಾವ್ ಮಾಡ. ಅವ ಪಲಾವ್ ಬೇಕಾ ಲಕ್ಷ್ಮಿ? ಹ್ಞೂ, ಮಾಡಂತ ಹಂಗಾರ. ರೊಟ್ಟಿ ಮುಂಜಾನೆ ಮಾಡಿದ್ದಲ್ಲಕ್ಕ ಅದಾವಕ್ಕ, ಇನ್ನೂ ರೊಟ್ಟಿ ಪಲ್ಯ ಐತಿ, ಒಂದಿಟ್ಟು ಪಲಾವ್ ಮಾಡ್ಬಿಡಂತ ಅಕ್ಕ ಹಂಗಾರ.
ಪಲಾವ್ ಮಾಡೋಣ ಹಂಗಾರ? ಹ್ಞೂ, ನಾ ಮಾಡ್ತೀನಿ ತಗೋ ಹಂಗಾರ. ಪಲಾವ್ ಅದು ಮಾಡಿ ರೊಟ್ಟಿ ಅದಾವ, ಪಲ್ಯ ಹಚ್ಕೊಂಡು ತಿನ್ನೋದು ತಿಂದ್ರಾತ್ ಮತ್ತೆ.
ಚುಮ್ಮರಿ ಹಾಕೋ ಲಕ್ಷ್ಮಿ. ಅಕ್ಕ, ನಿಂಗೆ ಇನ್ನೊಂದು ಕಾಳು ಹಾಕ್ಲಿ ಚುಮ್ಮರಿನ?
ಬ್ಯಾಡವಾ ಸಾಕು, ಮತ್ತು ನಿಪ್ಪಸದಂಗ ಕತ್ತಿ, ಮತ್ತು ರಾತ್ರಿ ಊಟ ಹೋಗೋದಿಲ್ಲ. ಸಾಕು, ನಿನಗೆ ಬೇಕಂದ್ರೆ ಮತ್ತೆ ಹಾಕೋನಿಲ್ಲ.
ಏ ಬ್ಯಾಡ್ವಾಕ, ನಂಗೂ ಸಾಕು.
ಅವ್ವ, ನಾ ಕಸ ಹೊಡೆದು ಬರ್ತೇನೆ ನೋಡಿ ಬಾಕ್ಲಾನ.
ಹ್ಞೂ, ಹಸು ನಂಗೆ ಕೊಡಿ.
ಹ್ಞೂ ಅವ್ವ.
ಯವ್ವ, ಬ್ಯಾಸಿಗೆಲ್ಲ ನೀಲ ಇನ್ನ ಜಗ್ಗ ಅಬಾವ ಯವ್ವ, ಕಟ್ಟಿಗಿದು ಹುಡ್ಕ್ಯಾನಂದ್ರೆ ಸಿಗುದಿಲ್ಲ ಕಟ್ಟಿಗೆ.
ಹೌದಾ ಅಕ್ಕ, ಬ್ಯಾಸಿಗೆಲ್ಲ ಇನ್ನ ಹಂಗ ಹುಡ್ಕುದ ಹುಡ್ಕುದ ನೋಡಿ ಎಲ್ಲಾರು ಮತ್ತೆ ಕಟ್ಟಿಗೆ ಆರಿಸ್ಕೊಂಡು ಬರುವಾರ. ಇನ್ನೂ ಸ್ವಲ್ಪ ಒಂದಿನ ಖಾಲಿ ದೌಡ ಕೆಲಸ ಮುಗಿಸ್ಕೊಂಡು ಇಬ್ರು ಹೋಗ್ಯಕ್ಕ ಗಿರ್ಜಾಕರ್ ಬಂದ್ರೆ ಹೋಗಿ ಆಯ್ಕೊಂಡು ಬರ್ಬೇಕಕ್ಕ ಕಟ್ಟಿಗಿನ ಭಾಳಷ್ಟು.
ಹ್ಞೂ, ಅಷ್ಟ ಮಾಡ್ಬೇಕು, ಬೇಕಾ ಬೇಕು. ಲಡ್ಡು ಹಾಕ್ತೀನಂತಾರ, ಯಾವಾಗ ಹೋಕಾರ ಏನಲ್ಲದ ಅಂತ ಲಡ್ಡು ಹೋಗಂದ್ರೆ ತೊಂಬ ಅಂದ್ರೆ ಬರೇ ಹೊಲದ ಕೆಲಸ ಅಂತಾರ. ಒಂದಿನ ಬಿಟ್ಟು ಅದನ್ನ ಮಾಡಿದ್ರೆ ಆಕತಿ, ಹೋಗಾಕ ಹೊಲ್ರಿ.
ಅಲ್ಲ ಹಾಕಿದ್ ನೋಡಕ್ಕ, ಚಲೋ ಆಗೈತೆ ಚಾ.
ಹೇ, ಚಲೋ ಆಗೈತೆ. ಅಲ್ಲ ಹಾಕಿದ್ರೆ ಅಂಕರ ಭಾರಿ ಚಲೋ ಆಕತಿ ಚಾ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಹಾಯ್ ಹೇಳ ಅವ್ರ ಮಗಗ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ಹೆಸರು ಸಮರ್ಥ ಅಂತ ಹೇಳ್ರಿ. ಹಾಯ್ ಸಮರ್ಥ ಪುಟ್ಟ, ಆಯುರ್ಯೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರ್ ಅಂತ ಕೇಳ್ಕೊತೀನಪ್ಪ. ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅವ್ರ ಮಗಳದ ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳ್ರಿ. ಹೆಸರು ಭೂಮಿಕಾ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಭೂಮಿಕಾ ಪುಟ್ಟ, ನಿನಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ನಾ ರಾಯರ್ ಅಂತ ಕೇಳ್ಕೊತೀನಿ ಪುಟ್ಟ. ನಿರ್ಮಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಮದುವೆ ವಾರ್ಷಿಕೋತ್ಸವ ಐತಿ ವಿಶ್ ಮಾಡಂತ ಹೇಳ್ರಿ. ಹೆಸರು ನಿರ್ಮಲಾ ಮಂಜು ಅಂತ ಹೇಳ್ರಿ. ಹ್ಯಾಪಿ ಆನಿವರ್ಸರಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ರಾಯರ್ ಅಂತ ಕೇಳ್ಕೊತೇನೆ ರೀ. ನಿಮಗೂ ಎಲ್ಲ ಒಳ್ಳೇದಾಗಲಿ. ಶಿಲ್ಪಾ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಕಾಂಪಿಟೇಟಿವ್ ಎಕ್ಸಾಮಿಗೆ ಅವರು ತಯಾರಿ ಮಾಡತ್ತಾರಂತ್ರಿ, ಓದಾಕತ್ತಾರಂತ್ರಿ, ನಮಗೆ ಆಲ್ the best ಹೇಳಂತಂದು ಕಮೆಂಟ್ ಹಾಕಿದ್ರಿ. ಶಿಲ್ಪಾ ಅವರೇ, ನೀವು ಯಾವ ಎಕ್ಸಾಮ್ ಬರೋದು, ಏನು ನೌಕರಿ ತೊಗೋಬೇಕು ಅನ್ಕೊಳತ್ತೀರಿ, ಅದ್ರಾಗ ಜಯಶಾಲಿ ಆಗ್ರಿ, ಎಲ್ಲ ನಿಮ್ಗೆ ಅಂದುಕೊಂಡಂಥ ನೌಕರಿ ನಿಮಗೆ ಸಿಗಲಿ ಅಂತ ಹೇಳಿ ಆ ರಾಯರ್ ಅಂತ ಕೇಳ್ಕೊತೇನೆ ರೀ. ನೇತ್ರಾವತಿ ಅನ್ನೋರು ಮಹಾಲಿಂಗಪುರದಿಂದ ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳಂತ ಹೇಳ್ರಿ. ಹಾಯ್ ನೇತ್ರಾವತಿ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಆ ರಾಯರ್ ಅಂತ ಕೇಳ್ಕೊತೇನೆ ರೀ. ಸಾವಿತ್ರಿ ಸಜ್ಜನ್ ಅನ್ನೋರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಸಾವಿತ್ರಿ ಅವರೇ ಹಾಯ್ ರೀ, ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ನಿಮಗೂ ಆ ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇದೇ ರೀ ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಿ. ಮತ್ತು ಲೈಕ್ ಕೊಡೋದಂಕರ ಮರಿತೀರಿ, ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗಕತ್ತಾವ ಅಂತಂದು ಲೈಕ್ ಮೂಲಕ ನಾವು ತಿಳ್ಕೊಬೇಕ್ರಿ, ಹಾಗಾಗಿ ನಮಗೂ ಖುಷಿ ಆಕತ್ರಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಮಲಕ್ಕನ್ನ ಎಷ್ಟು ಇಷ್ಟಪಡ್ತೀರಿ ಎಲ್ಲರೂ, ಆದ್ರೆ ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ತೀರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನಮ್ಮ ಕತೆಗಳನ್ನು, ಅವ್ರ ಕಡೆಯಲ್ಲಿ ಇದನ್ನು ಸಬ್ಸ್ಕ್ರೈಬ್ ಮಾಡಿಸ್ರಿ, ನಮಗೂ ಖುಷಿ ಆಕತಿ. ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಕತೆಗಳಿಗೆ ಒಳ್ಳೆ ಒಂದು ವಿಶ್ ಮಾಡ್ತೀರಲ್ರಿ, ನಮ್ಗೆ ಅದ ಖುಷಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹೆಚ್ಚು ಹೆಚ್ಚು ಕತೆಗಳನ್ನು ಹಾಕಕ್ಕೆ ನಮಗೂ ಪ್ರೋತ್ಸಾಹ ಕೊಟ್ಟಂತಾಕತಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.